ಯುವಕರು ಜೀವನದ ಪ್ರಮುಖ ಘಟ್ಟವಾದ ವಿದ್ಯಾಭ್ಯಾಸದ ದಿನಗಳಲ್ಲಿ ದುಶ್ಚಟಗಳಿಗೆ ಬಲಿಯಾಗಿ ಜೀವನ ಹಾಳು ಮಾಡಿಕೊಳ್ಳಬೇಡಿ. ಪೋಷಕರ, ಶಿಕ್ಷಕರ ಮಾತು ಕೇಳಿ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ಶ್ರಮಪಟ್ಟು ಓದಿ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಿ ಎಂದು ನಗರದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಬೆಸ್ಟ್ ಪಿಯು ಕಾಲೇಜಿನ ಪ್ರಾಂಶುಪಾಲ ರಘುನಾಥ್ ತಿಳಿಸಿದರು. ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆ ಅಂಗವಾಗಿ ಶುಕ್ರವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಬೆಸ್ಟ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ರಘುನಾಥ್, ಕೆಟ್ಟ ಹವ್ಯಾಸವು ಮಾದಕ ವಸ್ತುಗಳ ವ್ಯಸನಕ್ಕೆ ಒಂದು ಪ್ರಮುಖ ಕಾರಣ. ಪ್ರಸ್ತುತ ದಿನಗಳಲ್ಲಿ ಇದೊಂದು ಫ್ಯಾಷನ್ ಆಗಿಬಿಟ್ಟಿದ್ದು, ವಿದ್ಯಾರ್ಥಿಗಳು ತಮ್ಮನ್ನು ತಾವು ದುಶ್ಚಟಗಳಿಂದ ರಕ್ಷಿಸಿಕೊಳ್ಳಬೇಕು ಎಂದ ಅವರು, ಪ್ರಸ್ತುತ ದಿನಗಳಲ್ಲಿ ಮೊಬೈಲ್ ಫೋನ್ ಬಳಕೆಯು ವ್ಯಸನವಾಗಿ ಮಾರ್ಪಟ್ಟಿದ್ದು, ಯುವಕರು ಹೆಚ್ಚಾಗಿ ಮೊಬೈಲ್ ಫೋನ್ ಬಳಸಬೇಡಿ, ಎಲ್ಲದಕ್ಕೂ ಇತಿಮಿತಿ ಇರಲಿ, ಜೀವನದಲ್ಲಿ ಶಿಸ್ತು ಅನುಸರಿಸಿ ಒಳ್ಳೆಯ ಶಿಕ್ಷಣ ಪಡೆದು ಜವಾಬ್ದಾರಿಯುತ ನಾಗರಿಕರಾಗಿ ಬೆಳೆದು ಸಾಮಾಜಿಕ ಕಳಕಳಿಯನ್ನು ಅನುಸರಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ಕೆ ಎಸ್ ನಾರಾಯಣಸ್ವಾಮಿ ಮಾತನಾಡಿ, ಎಸ್ಕೆಡಿಆರ್ಡಿಪಿ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆ ಅಂಗವಾಗಿ ವಿಶೇಷ ಕಾರ್ಯಕ್ರಮದಡಿ ನಗರದ ವಿವಿಧ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಇನ್ನು ಮಾದಕ ವಸ್ತುಗಳ ಸೇವನೆಯಿಂದ ಮನುಷ್ಯ ಸಮತೋಲನ ಕಳೆದುಕೊಳ್ಳುತ್ತಾನೆ. ಇದೊಂದು ಬಹುದೊಡ್ಡ ಕೆಟ್ಟ ಚಟ. ಮದ್ಯ ವ್ಯಸನಕ್ಕೆ ತುತ್ತಾಗುವ ವ್ಯಕ್ತಿ ಸಮಾಜದಲ್ಲಿ ತನ್ನ ವ್ಯಕ್ತಿತ್ವವನ್ನು ಕಳೆದುಕೊಳ್ಳುತ್ತಾನೆ. ನೋಡು ನೋಡುತ್ತಿದ್ದಂತೆ ಮನುಷ್ಯ ಅಪರಾಧ ಜಗತ್ತಿಗೆ ಪಾದಾರ್ಪಣೆ ಮಾಡಿ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾನೆ. ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಪ್ರತಿಯೊಬ್ಬರು ಜವಾಬ್ದಾರಿ ವಹಿಸಿ ಜಾಗೃತಿ ಮೂಡಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕು ಯೋಜನಾಧಿಕಾರಿ ಕೆ ವಿನಾಯಕ್ ಪೈ ಇತರರು ಹಾಜರಿದ್ದರು. ವರದಿ ಸಲಾವುದ್ದೀನ್, ಚಿಕ್ಕಬಳ್ಳಾಪುರ.
ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಎರಡೂವರೆ ಎರಡೂವರೆ ವರ್ಷ ಅಮ್ಮ ಹೇಳಿದ್ದು ಕೇಳಿ, ಅಪ್ಪ ಹೇಳಿದ್ದು ಕೇಳಿ, ಮೇಷ್ಟ್ರು ಯಾರೇ ಹೇಳಿ ಕೇಳಿ, ಏನು ನಿಮ್ ಗಂಟೆ ಕಿತ್ತೋಗೋದಿಲ್ಲ. ಅರ್ಥ ಆಯ್ತಲ್ಲ? ದಯವಿಟ್ಟು ಕೇಳ್ಬೇಕು. ಬಟ್ ಡ್ರಾಪ್ ಔಟ್ಸ್ ಮಾತು ಕೇಳ್ಕೊಂಡು ಎಲ್ಲಾದ್ರೂ ಹೊರಗಡೆ ಹೋಗಿದ್ದೀರೋ ಖಂಡಿತ ಇದೇನಿದೆ ಇದು ನಿಮಗೂ ಅಂಟ್ಕೊಳ್ಳುತ್ತೆ. ಅರ್ಥ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನೆಕ್ಸ್ಟ್ ನೀವು ಉದ್ಯೋಗಕ್ಕಾಗಿ ಹೋಗ್ತಿರಲ್ಲ, ಇನ್ನೊಂದು ಐದು ವರ್ಷಕ್ಕೋ ಆರು ವರ್ಷಕ್ಕೋ, ಅಲ್ಲಿಗೆ ನಿಮ್ಗೆ ಒಳ್ಳೆ ಬೆಲೆ ಇರ್ಬೇಕು, ಎರಡು ಕೈಯಲ್ಲೂ ನನ್ನ ಸಂಬಳ ಎಣಿಸ್ಬೇಕು ಅನ್ನೋ ಆಸೆ ಇದ್ರೆ ಫಸ್ಟ್ ಓದು ಇರ್ಲಿ, ಅದ್ರ ಜೊತೆಗೆ ಒಳ್ಳೆ ಕ್ಯಾರೆಕ್ಟರ್, ಒಳ್ಳೆ ಆಚಾರ ವಿಚಾರಗಳು, ಆ ಕೆಟ್ಟ ಕೆಟ್ಟ ದುಶ್ಚಟಗಳಿಗೆಲ್ಲ ಬಲಿಪಶು ಆದ್ರೆ ಖಂಡಿತ ನಿಮ್ಗೆ ಮರ್ಯಾದೆ ಇರಲ್ಲ, ಎಲ್ಲೋದ್ರೂ ಮರ್ಯಾದೆ ಇರಲ್ಲ. ಅರ್ಥ ಮಾಡ್ಕೊಳ್ಳಿ ಕ್ಲಿಯರ್ ಆಗಿ. ಒಳ್ಳೆಯವ್ರನ್ನ ನೋಡಿ ಕಲ್ತ್ಕೊಳ್ತಾ ಹೋಗಿ ಮಕ್ಳೇ, ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ. ಯಾವುದೇ ಕಾರಣಕ್ಕೂ ಏನೇ ಒಂದು ಕೆಟ್ಟ ಕೆಲ್ಸಕ್ಕೆ ಕೈ ಹಾಕುವಾಗ ಒಂದಕ್ಕೆ ನಾಲ್ಕು ಬಾರಿ ಯೋಚನೆ ಮಾಡಿ. ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲಾ ಮಕ್ಕಳು ಒಳ್ಳೆ ಮಕ್ಕಳೇ, ಹುಟ್ಟುತ್ತಾ ಎಲ್ಲರೂ ಒಳ್ಳೆಯವರೇ. ಕಾರಣಾಂತರ ಪರಿಸ್ಥಿತಿಗಳ ಪ್ರಭಾವದಿಂದ, ಸಹವಾಸ ದೋಷಗಳಿಂದ ನೀವು ಆ ಕಡೆಗೆ ವಾಲ್ತಾ ಇರ್ತೀರಾ. ಅದನ್ನ.
ಮಾಮೂಲಿ ರಸ್ತೆಯಲ್ಲಿ ಬರ್ತಾ ಇರಲಿಲ್ಲ. ಹಂಗ ಹೊಲದಲ್ಲಿ ಬಂದು ಅವ್ರ ಮನೆಗೆ ಹಿಂದಿನ ಗೇಟಲ್ಲಿ, ಹಿಂದಿನ ಬಾಗಿಲಲ್ಲಿ ಅವ್ರ ಅಮ್ಮ ಮೆಲ್ಲಗೆ, ಅಮ್ಮ ಬಾಗಿಲು ತೆಗೆಯಮ್ಮ, ಪ್ರಮಾಣವಾಗಿ ಹೇಳ್ತಾ ಇದ್ದೇನೆ, ಇದು ಮೂವತ್ತು ವರ್ಷದ ಹಿಂದಿನ ಪರಿಸ್ಥಿತಿ. ಅವನು ಕುಡಿದು ನಮ್ಮ ಹಳ್ಳಿಯಲ್ಲಿ ರಸ್ತೆಯಲ್ಲಿ ರಾಜಾರೋಷವಾಗಿ ಬರಕ್ ಭಯ ಇರ್ಲಿಲ್ಲ, ಧೈರ್ಯ ತಾಕಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ದೂರ ದೊಡ್ಡವರು ಎರಡು ಬಿಡೋರು ಅವ್ನು ಅಲ್ಲೇನೆ, ಏನೋ ರೋಗ ನಿನಗೆ ಅಂತ ಅಷ್ಟು ಧೈರ್ಯ. ಯಾಕಂದ್ರೆ ಈ ದೊಡ್ಡವರು ಕುಡಿದೇ ಇರೋರ ಸಂಖ್ಯೆ ಜಾಸ್ತಿ, ಈ ದೊಡ್ಡ ಸಂಖ್ಯೆ ಮುಂದೆ ಅವನು ಕುಡಿದಿರೋನು ಒಬ್ಬನೇ, ಅವನು ಭಯ ಪಡ್ತಾ ಇದ್ದ. ಇವಾಗ ಹಂಗಲ್ಲ ಮಕ್ಕಳೇ, ಇವಾಗ ಊರಲ್ಲಿ ಕುಡಿಯದೇ ಇರೋವನು ಯಾವನಪ್ಪ ಅಂತ ಹುಡುಕಬೇಕು, ದುಡ್ಡನ್ನು ಹಾಕಿ. ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾ? ಹುಡುಕಬೇಕು, ಹುಡುಕಿದ್ರು ಸಿಗಲ್ಲ ನಮ್ಗೆ. ಫ್ಯಾಷನ್ ಆಗೋಗಿದೆ, ಕ್ರೇಜ್ ಆಗೋಗಿದೆ. ದಯವಿಟ್ಟು ಮಕ್ಕಳೇ, ನಾಳೆ ಬೆಳಗ್ಗೆ ನಿಮ್ಗೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ನೀವು ಕೆಲಸ ನಿರ್ವಹಿಸುವಂತ ಜಾಗದಲ್ಲಿ ಕೆಲಸ ರೆಸ್ಪೆಕ್ಟ್ ಬೇಕು ಅಂತಂದ್ರೆ ದಯವಿಟ್ಟು ವ್ಯಸನಿಗಳಾಗ್ಬೇಡಿ, ದುಶ್ಚಟಗಳ ಬಲಿಪಶುಗಳಾಗ್ಬೇಡಿ. ಮತ್ತೆ.
ಈ ಒಂದು ಆ ಕೆಲಸಗಳನ್ನು ಜಾಗೃತಿ ಮೂಡಿಸುವಂತ ಕೆಲಸ ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಇದೊಂದೇ ಕೆಲಸ ನಾವು, ಇದೊಂದೇ ನಿಮ್ಮೊಂದೊಂದೇ ಕಾಲೇಜಲ್ಲ, ಎಲ್ಲಾ ಕಡೆ ಹೋಗಿ ಈ ತರ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ S K D R D P ಏನ್ ಮಾಡ್ತಿದೆ ಅಂತಂದ್ರೆ, ಯಾರು ನಮ್ಮ ತಂದೆ ತಾಯಿಗಳು ಮದ್ಯಕ್ಕೆ ಬಲಿಯಾಗಿದ್ದಾರೆ, ಅಂದ್ರೆ ಕುಡಿತಕ್ಕೆ, ಕುಡಿತದ ಚಟಕ್ಕೆ ಬಲಿಯಾಗಿದ್ದಾರೆ, ಈ ಕುಡಿತ ಚಟದ ಬಿಡಿಸುವಂತ ಮದ್ಯವರ್ಜನ ಶಿಬಿರಗಳನ್ನು ಕೂಡ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ ಅನ್ನೋದನ್ನ ಗಮನಿಸಬೇಕು. ನೀವು ನಂಬ್ತಿರೋ ಬಿಡ್ತಿರೋ, ಯಾರು ಇದನ್ನು ನಂಬೋದು ಇಲ್ಲ. ಯಾಕಂದ್ರೆ ಈಗ ಹೇಳಿದ್ರೆ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದ್ ಸಾವಿರದ ಒಂಬೈನೂರ ಅವರ ಅಪ್ಪ ಅಮ್ಮನ ಸುಖವಾಗಿಡ್ಬೇಕಾದಂಥವನು ಒಂಟಿಯಾಗಿ ಇವತ್ತಿನ ದಿವಸ ಯಾರ ಸಹವಾಸಕ್ಕೂ ಯಾರ ತಂಟೆಗೂ ಹೋಗ್ದಂಗೆ ಒಬ್ಬನೇ ಆಗಿ ಉಳ್ಕೊಂಡು ಬರ್ತಾರೆ. ಇದರ ನಂತರ ಏನಾಗುತ್ತೆ, ಸೊ ಅಪರಾಧ ಒಂದು ಜಗತ್ತಿಗೆ ಕಾಲು, ಅಪರಾಧ ಜಗತ್ತಿಗೆ ಕಾಲಿಡೋದಂತಂದ್ರೆ ಹೇಗೆ, ಇದೆಲ್ಲ ದುಶ್ಚಟವನ್ನು ಕಲ್ತಂತ ವ್ಯಕ್ತಿಗೆ ದುಡ್ಡು ಬೇಕಲ್ಲ, ಏನ್ ಬೇಕು ಹೇಳಿ? ದುಡ್ಡು ಸುಮ್ಮನೆ ಬರಲ್ವಲ್ಲ, ದುಡ್ಡಿಲ್ಲದೆ ಹೋದ್ರೆ ಅದನ್ನ ಕೊಂಡ್ಕೊಳ್ಳಕ್ ಆಗಲ್ವಲ್ಲ. ಅವಾಗೇನಾಗುತ್ತೆ, ಅವನು ಮನೆಯಲ್ಲಿ ಅಥವಾ ಅಪ್ಪ ಅಮ್ಮನ ಅಥವಾ ಇನ್ನು ಬೇರೆ ಗೊತ್ತಿರ್ತಕ್ಕಂಥ ಸ್ಥಳಗಳಲ್ಲಿ ಕದಿಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸಾಮಾನ್ಯವಾಗಿದ್ದಂಥ ಒಬ್ಬ ವ್ಯಕ್ತಿ ಏನಾಗ್ತಾನೆ, ಈಗ ಅಪರಾಧದ ಜಗತ್ತಿಗೆ ಕಾಲಿಡ್ತಾನೆ ಅಂತ ಹೇಳಿದೆ ನಾನು. ಅಂತಂದ್ರೆ ಅವನು ಆಟೋಮೆಟಿಕ್ ಆಗಿ ದುಡ್ಡು ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನ ಕತ್ತು ಬಿಟ್ಟಿದ್ದೀನಿ, ಸಿಗರೇಟು ಅಥವಾ ಗಾಂಜಾನೋ.